ಸಕಲೇಶಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಸಕಲೇಶಪುರ ವತಿಯಿಂದ ಜನಪದ ಜಂಗಮ ಡಾಕ್ಟರ್ ಎಸ್.ಕೆ. ಕರೀಂ ಖಾನ್ ರವರ 19ನೇ ವರ್ಷದ ನುಡಿನಮನ ಕಾರ್ಯಕ್ರಮ ಜುಲೈ 29 ಮಂಗಳವಾರ ಬೆಳಗ್ಗೆ 10:30ಕ್ಕೆ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ನಡೆಯಿತು. ರಂಗಕರ್ಮಿ ಪ್ರಸಾದ್ ರಕ್ಷಿತಿ ಅವರು ಮುಖ್ಯ ಭಾಷಣ ನಡೆಸಿ ಮಾತನಾಡಿ, ಎಸ್.ಕೆ. ಕರೀಂ ಖಾನ್ ಅವರು ಕನ್ನಡ ಜಾನಪದ ಲೋಕದ ಅನನ್ಯ ಪ್ರತಿಭೆ. ಜಾನಪದವು ಅವರ ಹೃದಯದ ನಾಡಿಯಾಗಿತ್ತು. ಗಾಂಧಿವಾದಿ ಮನೋಭಾವದಿಂದ ಗ್ರಾಮೀಣ ಬದುಕು, ಕಲೆ ಮತ್ತು ಸಂಸ್ಕೃತಿಯ ಅಧ್ಯಯನಕ್ಕೆ ತಮ್ಮ ಜೀವನವನ್ನೇ ಅರ್ಪಿಸಿದರು. 8,000 ಕಿಲೋಮೀಟರ್ ಬಸ್ಸಿನಲ್ಲಿ ಸಂಚರಿಸಿ 240 ಗಂಟೆಗಳ ಜಾನಪದ ಕಲಾ ವಿಡಿಯೋವನ್ನ ದಾಖಲೆಯನ್ನ ಮಾಡಿದರು. ಜಾನಪದ ಗೀತೆಗಳ ರಚನೆ, ಸಂಗ್ರಹ, ಅಧ್ಯಯನ ಮತ್ತು ಪ್ರಸಾರದಲ್ಲಿ ಅತ್ಯುನ್ನತ ಸೇವೆ ಸಲ್ಲಿಸಿದರು ಎಂದರು.
ಕಬ್ಬಿಣ ಸೇತುವೆಯನ್ನ ಮೊದಲು ಕಟ್ಟಿದವರು ಇದೇ ಸಿದ್ದೇಗೌಡರು. ಫ್ರೆಂಚ್ ಮತ್ತು ಇಂಜಿನಿಯರ್ ಅನ್ನ ಕರ್ಕೊಂಡು ಬಂದು ಆ ನಿರ್ಮಾಣಗಳು ನೂರಾರು ಸೇತುವೆಗಳಾದವು. ಈ ಸಿದ್ದೇಗೌಡರಿಗೆ ಕಾಫಿ ವ್ಯಾಪಾರ ಇತ್ತು. ಮಂಗಳೂರು ಮತ್ತು ಚೆನ್ನೈ ಅಂದ್ರೆ ಮೆಡ್ರಾಸ್ ಎರಡೂ ಬಂದರುಗಳಲ್ಲಿ ಇವರು ವ್ಯಾಪಾರ ಮಾಡ್ತಿದ್ರು. ಹಾಗೆ ಹೋಗಿ ಬರ್ತಾ ಇದ್ದಾಗ ಈ ಸಿದ್ದೇಗೌಡರಿಗೆ ಒಂದು ಹುಚ್ಚು ಅಂತೀರ ಕರಿತೀರೋ, ಒಂದು ಆಸೆ ಅಂತೀರೋ ಗೊತ್ತಿಲ್ಲ. ಮೆಡ್ರಾಸ್ ಅಲ್ಲಿ ಸ್ಪೆನ್ಸರ್ ಅಂಡ್ ಕಂಪನಿ ಅಂತ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್, ಈಗ ನೀವು ವಿಶಾಲ್ ಮಾರ್ಟ್ ಅಲ್ಲೆಲ್ಲ ನೋಡ್ತೀರಲ್ಲ, ಆ ತರ ಡಿಪಾರ್ಟ್ಮೆಂಟಲ್ ಸ್ಟೋರ್ಗಳು ಮೊದಲು ಇತ್ತು. ಸ್ಪೆನ್ಸರ್ ಅಂಡ್ ಕಂಪನಿ ಈಗಲೂ ಅದರದ್ದೊಂದು ಬ್ರಾಂಚ್ ಮಡಿಕೇರಿ ಇದೆ, ಈಗಲೂ ಕೂಡ ಊಟಿನಲ್ಲಿದೆ. ಸ್ಪೆನ್ಸರ್ ಅಂಡ್ ಕಂಪನಿ ನೋಡಿ ಇವ್ರು ಏನ್ ತೀರ್ಮಾನ ಮಾಡ್ತಾರೆ, ಸಕಲೇಶಪುರದಲ್ಲಿ ಅಂತದೊಂದು ಅಂಗಡಿ ಮಾಡಬೇಕು ನಾನು ಒಂದು ಆಸೆ ಆಗುತ್ತೆ. ಈ ಸುತ್ತಮುತ್ತ ಎಲ್ಲ ಒಂದು 60-70 ಜನ ಬ್ರಿಟಿಷ್ ಪ್ಲಾಂಟರ್ಗಳಿದ್ರು. ಇವರಿಗೆ ಬೇಕಾಗಿ ಈ ಸಿದ್ದೇಗೌಡರು ಒಂದು ಅಂಗಡಿಯನ್ನ ತೆರೀತಾರೆ ಅಲ್ಲಿ. ಅವಾಗ ನೋಡಿ, ಹಾಸನ ಕೂಡ ಸಣ್ಣ ಊರು, ಒಂದು ಹೋಬಳಿನ ಏನೋ ಆಗಿತ್ತಷ್ಟೇ, ಜಿಲ್ಲೆ ಅಲ್ಲ, ಕಡೂರು ಡಿಸ್ಟ್ರಿಕ್ಟ್ ಅವಾಗ. ಆ ಕಾಲದಲ್ಲಿ ವಿಶೇಷ ಅಂದ್ರೆ ವಾರದಲ್ಲಿ ಒಂದು ದಿವಸ ಮಂಗಳವಾರ ಮಾತ್ರ ಹಾಸನದಲ್ಲಿ ಎಲ್ಲ ಅಂಗಡಿಗಳು ಬಾಗಿಲು ತೆರೆದು ಸಂಜೆ ಬಾಗಿಲಾಗ್ತಿತ್ತು, ಬಾಕಿ 6 ದಿವಸ ಬಾಗಿಲಾಗ್ತಿತ್ತು. ಈ ಸಿದ್ದೇಗೌಡರು ತೆರೆದಂತ ಈ ಅಂಗಡಿ ವಾರದಲ್ಲಿ 6 ದಿನ ಓಪನ್ ಇರ್ತಿತ್ತು, ಒಂದ್ ದಿವಸ ಮಾತ್ರ ರಜಾ. ಯಾರು ಇದಕ್ಕೆ ಗಿರಾಕಿಗಳು? ಹೆಚ್ಚಿನವರೆಲ್ಲ ಬ್ರಿಟಿಷ್ ಪ್ಲಾಂಟರ್ಗಳು, ಅದ್ರ ಜೊತೆಗೆ ಕೆಲವು ಕಾಫಿ ಪ್ಲಾಂಟರ್ಗಳು. ಇದೊಂದು ಸರ್ವ ಸರಕಿನ ಮಳಿಗೆ. ಇವರು ಧರ್ಮದಲ್ಲಿ ವೀರಶೈವರು, ಲಿಂಗಾಯತರು. ಆದ್ರೆ ಬ್ರಿಟಿಷರಿಗಾಗಿ ಮಾಂಸವನ್ನು ಕೂಡ ಮಾರಾಟ ಮಾಡ್ತಿದ್ರು ಅವರಲ್ಲಿ. ಇವ್ರು ಮುಟ್ತಿರ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ರು ಅಂದ್ರೆ, ಇವ್ರಿಗೆ ಕಾಫಿ ವ್ಯಾಪಾರ ಇತ್ತು. ಚೆನ್ನೈಯಿಂದ ಬರುವಾಗ ಒಂದು ನಾಲ್ಕಾರು ಲಬ್ಬೆಯವರ ಪಠಾಣರ ಕುಟುಂಬಗಳನ್ನು ತಂದು ಇಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ರು. ಆ
ಮಾಜಿ ಶಾಸಕರು, ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಸಂಚಾಲಕ ಎಚ್.ಎಂ. ವಿಶ್ವನಾಥ್ ಮಾತನಾಡಿ, ಎಸ್.ಕೆ. ಕರೀಂ ಖಾನ್ ಅವರು ಆದರ್ಶದ ಜೀವನ, ಎಲ್ಲರಿಗೂ ಮಾದರಿ, ನಮ್ಮೂರ ಹೆಸರಿಗೆ ಕೀರ್ತಿ ತಂದವರು ಎಂದರು. ವಿದ್ಯಾರ್ಥಿ ಸಮೂಹವನ್ನ ಡ್ರಗ್ಸ್ ಪಿಡುಗು ಇಂದು ನಾಶ ಮಾಡಲು ಮುಂದಾಗಿದೆ. ಇದರ ವಿರುದ್ಧ ಹೋರಾಡಲು ನಾವೆಲ್ಲ ಒಂದಾಗಬೇಕಾಗಿದೆ. ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನದಲ್ಲಿ ಪ್ರಮುಖ ಪಾತ್ರವನ್ನ ವಿದ್ಯಾರ್ಥಿನಿಯರು ವಹಿಸಬೇಕೆಂದು ಕರೆಯನ್ನ ನೀಡಿದರು.
ಕರೀಂ ಖಾನ್ರಿಗೂ ಮತ್ತು ಸಕಲೇಶ್ಪುರಕ್ಕೆ ಏನ್ ನಂಟು ಅಂದ್ರೆ ಇದೇ ನಂಟು. ಯಾಕೆಂದ್ರೆ ಕರೀಂ ಖಾನ್ ಮೂಲ ಭಾರತ, ಅವರ ವಂಶಸ್ಥರ ಮೂಲ ಯಾವುದು? ಭಾರತ ಮತ್ತು ಭಾರತೀಯ ಸಂಸ್ಕೃತಿ. ಸೊ ಆ ಭಾರತೀಯ ಸಂಸ್ಕೃತಿ ಅಲ್ಲಿ ಇತ್ತಲ್ಲ, ಆ ಕಾಲಘಟ್ಟದಲ್ಲಿ ಆ ವಂಶಸ್ಥರು ಕರೀಂ ಖಾನ್ರು. ಆ ಕಾರಣಕ್ಕೆ ಅವರು ಸಕಲೇಶ್ಪುರಕ್ಕೆ ಹೊಂದ್ಕೊಂಡ್ರು ಮತ್ತೆ ಸಕಲೇಶ್ಪುರದಲ್ಲಿ ನೆಲೆಸಿದ್ರು. ಇದನ್ನೇ ಪ್ರಸಾದ್ ಅವರು ನಿಮ್ಗೆ ಹೇಳಿದ್ರು. ನೋಡಿ, ಅವ್ರು ಮಾತು ಹೇಳ್ತಾ ಹೇಳಿದ್ರು, ಕರೀಂ ಖಾನ್ರು ಸಂಸ್ಕೃತನ ಕೇಳಿ, ಒತ್ತಾಯ ಮಾಡಿ, ಬೇಡಿ ಕಲ್ತರು ಅಲ್ವಾ? ಸಂಸ್ಕೃತನ ಕಲಿತ್ರೆ ಕಲಿತಂತನ ನಾಲಿಗೆ ಕತ್ತರಿಸ್ಬೇಕು ಅಂತ ಹೇಳುವಂತ ಒಂದು ದಿನ ಇತ್ತು. ಬುದ್ಧಿವಂತರು ತಿಳಿದವರು ಅದು ಇನ್ನೊಬ್ಬರಿಗೆ ಹೋಗಬಾರ್ದು ಆ ವಿಚಾರ ಅಂತ ಹೇಳಿ ಬಚ್ಚಿಟ್ಟು ಈ ದೇಶದ ಭವಿಷ್ಯನ ನಾಶ ಮಾಡಿದ್ರಲ್ಲ, ಆ ನಾಶದ ಒಳಗಡೆ ಅವರ ಗುರು ಏನವರ ಹೆಸರು? ನಾರಾಯಣಾಚಾರ್ಯರು. ನಾರಾಯಣ ಶಾಸ್ತ್ರಿಗಳು ಬಚ್ಚಿಡ್ಲಿಲ್ಲ. ಏನ್ ಮಾಡಿದ್ರು ಅಂತ ಅದನ್ನ ದಾನ ಮಾಡಿದ್ರು, ಧಾರೆ ಎರೆದ್ರು. ಪರಿಣಾಮ ಏನಾಯ್ತು? ಪರಿಣಾಮ ಕನ್ನಡ ಸಾಹಿತ್ಯ ಲೋಕಕ್ಕೆ, ಕನ್ನಡಿಗರಿಗೆ ಒಂದು ವಜ್ರ ಸಿಕ್ಬಿಡ್ತು ಅಲ್ವಾ? ಅವ್ರೇನಾದ್ರು ಸಂಸ್ಕೃತ ಕಲಿಸ್ತಾ ಇದ್ರೆ ಅವರು ಈ ದೇಶದ ಇತಿಹಾಸ ಮತ್ತು ಈ ದೇಶದ ಸಂಸ್ಕೃತಿನ ಅರ್ಥ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಅವ್ರು ಹೇಳಿದ್ರಲ್ಲ, ಸಾಹಿತ್ಯ ಲೋಕದ ಒಳಗಡೆ ಇಷ್ಟು ದೊಡ್ಡ ದಿಗ್ಗಜ ಅಂತ, ಆ ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ. ಅದೇ ತರದಲ್ಲಿ ಇನ್ನೊಬ್ರು ನಿಮಗೆ ನಾನು ಹೇಳ್ತೀನಿ, ಅವರ ಹೆಸರನ್ನ ನೀವು ತಲೆಯಲ್ಲಿ ನೋಟ್ ಮಾಡ್ಕೊಳ್ಳಿ. ನಮ್ಮ ಜಿಲ್ಲೆಯವರೇ ಒಬ್ರು ಲಂಡನ್ ನಲ್ಲಿ ಅತ್ಯಂತ ಶ್ರೇಷ್ಠವಾದಂತ ಒಂದು ಪ್ರಶಸ್ತಿನ ತಗೊಂಡ್ರು. ಯಾರಿಗೆ ಗೊತ್ತದ ಹೇಳಕ್ಕೆ? ಕ್ವಿಜ್ ಹೇಳಿ. ನಮ್ಮ ಜಿಲ್ಲೆಯವರು ಲಂಡನ್ ನಲ್ಲಿ ಒಂದು ಶ್ರೇಷ್ಠವಾದಂತ ಪ್ರಶಸ್ತಿನ ತಗೊಂಡ್ರು. ಯಾರು ಕೈ ಎತ್ತಲಿಲ್ಲ, ಹೆಣ್ಮಕ್ಳಿಗೆ ಹೇಳ್ತಾ ಇರೋದು. ಅವರು ಭಾನು ಮಸ್ತಾನ್ ಅವರು ಬೂಕರ್ ಪ್ರಶಸ್ತಿನ ತಗೊಂಡ್ರು. ಏನ್ ಹೇಳಿ, ಏನದು ಬೂಕರ್ ಪ್ರಶಸ್ತಿ? ಜಗತ್ತಿನ ಎರಡನೇ ಶ್ರೇಷ್ಠ ಪ್ರಶಸ್ತಿ ಅದು. ಆ ಹೆಣ್ಮಗಳು ಒಂದು ಸಾಹಿತ್ಯನ ಬರೀತಾರೆ, ಅವರು ಸಾಹಿತ್ಯ ಲೋಕದಲ್ಲಿದ್ದಾರೆ. ಅವರ ಬರೆದಂತ ಅನೇಕ ಸಾಹಿತ್ಯಗಳು ಮತ್ತು ಕಥೆಗಳಲ್ಲಿ ಒಂದು 12 ಕಥೆಗಳು, ಅದರಲ್ಲಿ ಪ್ರಮುಖವಾದ ಕತೆ
ಸಭಾಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಶಾರದಾ ಗುರುಮೂರ್ತಿ ಮಾತನಾಡಿ, 1989ರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, 1995ರಲ್ಲಿ ಜಾನಪದ ಶ್ರೀ, 1997ರಲ್ಲಿ ನಾಡೋಜ, 2004ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ 100ಕ್ಕೂ ಹೆಚ್ಚು ಗೌರವಗಳು ಇವರ ಪಾಲಾಗಿವೆ. ಬೆಂಗಳೂರು ಇಂದಿನಗರದ 100 ಅಡಿ ರಸ್ತೆಗೆ ಎಸ್.ಕೆ. ಕರೀಂ ಖಾನ್ ರಸ್ತೆ ಎಂಬ ನಾಮಕರಣವೂ ಮಾಡಲಾಗಿದೆ ಎಂದರು.
ನಮ್ಮೆಲ್ಲರ ಹೆಮ್ಮೆಯ ಕನ್ನಡಿಗರ ಪುತ್ರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕರೀಂ ಖಾನ್ ಅವರಿಗೆ ನಾರಾಯಣ ಶಾಸ್ತ್ರ ಅಂತ ಗುರುಗಳು ಸಿಗದೆ ಇದ್ದಿದ್ರೆ ಎಲ್ಲರೂ ನಾವು ಅವರ ಬಗ್ಗೆ ಏನು ಗೊತ್ತೇ ಆಗ್ತಿರ್ಲಿಲ್ಲ. ನಾವು ಈ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ, ವಿದ್ಯಾರ್ಥಿಗಳೇ, ನಮ್ಮ ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು ಇಂತಹ ಸಾಧನೆಗಳು. ಅವರು ಭಾವೈಕ್ಯದ ಸಂತ. ಹಿಂದೆ ಮಹಾತ್ಮ ಗಾಂಧಿಯವರ ಜೊತೆ ಇದ್ದವರು ಒಬ್ಬ ಕಂಚಿನ ಕಂಠದ ವ್ಯಕ್ತಿ ಬೇಕು ಅಂತ ಹುಡುಕಿದಾಗ ಇವರೇ ಹಾಡಿದ ಹಾಡುಗಳನ್ನು ಹಾಡಿದಾಗ ಎಲ್ಲರೂ ದೇಶಭಕ್ತಿ ಉಕ್ಕೇರಿಸಿತು ಅಂತ ನಾವು ಕೇಳಿದ್ದೀವಿ. ಆದ್ದರಿಂದ ನೀವೆಲ್ಲರೂ ಕರೀಂ ಖಾನರ ಬಗ್ಗೆ, ಸಾಧನೆಗಳ ಬಗ್ಗೆ ತಿಳಿಯಲಿ. ನಮ್ಮ ಮುಂದಿನ ಪೀಳಿಗೆಗಳು ಒಬ್ಬ ಮಹಾ ವ್ಯಕ್ತಿ, ಭಾವೈಕ್ಯದ ಸಂತ, ಜಾನಪದ ಜಂಗಮರ ಕುರಿತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಿಮ್ಮೆಲ್ಲರ ಅರಿವು ಮೂಡಿಸುವ ಕಾರ್ಯಕ್ರಮ. ಏನೋ ಕೇಳಿಕೊಂಡು ಹೋದು ಅಂತ ಹೇಳೋದು ಬೇಡ. ಅವರ ಬಗ್ಗೆ ಇರೋ ಪುಸ್ತಕಗಳನ್ನು ಓದಿ, ಅವರ ಸಾಧನೆಗಳನ್ನು ನೋಡಿ. ಆತ್ಮೀಯರೇ, ವಿದ್ಯಾರ್ಥಿಗಳೇ, ಇದೊಂದು ಗಮನಿಸಿ ಇಟ್ಕೊಳ್ಳಿ. ನಾವುಗಳು ಹುಟ್ಟಿದಾಗ ಉಸಿರಿರುತ್ತೆ, ಹೆಸರು ಇರೋದಿಲ್ಲ. ಸತ್ತಾಗ ಹೆಸರಿರುತ್ತೆ, ಉಸಿರೋದಿಲ್ಲ. ಇಂತಹ ಹೆಸರನ್ನು ಪಡೆದವರು ನಮ್ಮ ಕರೀಂ ಖಾನರನ್ನು ಪಡೆದ ನಾವು ಕರ್ನಾಟಕದ ಜನ, ಕನ್ನಡ ನಾಡಿನ ಜನ ತುಂಬಾ ಭಾಗ್ಯವಂತರು ಅಂತ ಹೇಳ್ಬಹುದು. ಯಾಕೆ ಎಲ್ಲರೂ ಹೇಳೋದು ಕೇಳಿದ್ದೀರಿ, ಮತ್ತೆ ಮತ್ತೆ ಅದೇ ಕೇಳಕ್ಕೆ ನಾ ಹೇಳಕ್ಕೂ ನಾನು ಇಷ್ಟಪಡೋದಿಲ್ಲ. ಇನ್ನೊಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ, ಅಲ್ಲಿ ನೀವೆಲ್ಲರೂ ಬಂದು ಭಾಗವಹಿಸಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರಿನ್ಸಿಪಾಲರಾದ ರಮೇಶ್ ಅವರು ಅವಕಾಶ.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹಿರಿಯ ಪತ್ರಕರ್ತ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಇಂತಹ ಶತಾಯುಷಿ ಪ್ರತಿಭೆಯ ಸಾಧನೆಗಳನ್ನು ಮುಂದಿನ ತಲೆಮಾರಿಗೆ ಮುಟ್ಟಿಸಲು ಕರೀಂ ಖಾನ್ ಅವರ ಜೀವನದ ಬಗ್ಗೆ ವಸ್ತು ಸಂಗ್ರಹಾಲಯ ಸ್ಥಾಪನೆ, ಕೃತಿಗಳ ಮುದ್ರಣ ಮತ್ತು ಸಾರ್ವಜನಿಕ ವಿತರಣೆ, ಅವರ ಹೆಸರಿನಲ್ಲಿ ರಸ್ತೆ ಅಥವಾ ವೃತ್ತ ನಾಮಕರಣ ಮಾಡುವಂತಹ ಕಾರ್ಯಗಳು ನಡೆಯಬೇಕೆಂದು ಹೇಳಿದರು.
ಅವ್ರಿಗೆ ಗೊತ್ತಾ ಅಂತ ಹೇಳಿದ್ರೆ, ನಮ್ಮ ದುರದೃಷ್ಟ, ನಮ್ಗೆ ಯಾರಿಗೂ ಕೂಡ ಹೆಚ್ಚು ಗೊತ್ತಿಲ್ಲ. ಆದ್ರೆ ನನಗೂ ಕೂಡ ಅವ್ರ ಬಗ್ಗೆ ಹೆಚ್ಚು ಗೊತ್ತಿಲ್ಲ. ನಾನು ಕೂಡ ನಿಮಗೆ ಒಬ್ಬ ವಿದ್ಯಾರ್ಥಿಯಾಗಿ ಇಲ್ಲಿ ತಿಳ್ಕೋಬೇಕು ಅಂತ ಕೂಡ ನಾನು ಇಲ್ಲಿ ಬಂದಿದ್ದೀನಿ. ಜೊತೆಗೆ ಸಕಲೇಶ್ಪುರ ಬಹಳಷ್ಟು ಸಾಹಿತಿಗಳಿಗೆ ಬಹಳಷ್ಟು ಈ ಕೊಡುಗೆ ಕೊಟ್ಟಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರೋರು ಒಬ್ಬರು ಅಂತ ಹೇಳಿದ್ರೆ ನಮ್ಮ ರಶೀದಿ ಪ್ರಸಾದ್ ಅವರು. ರಶೀದಿ ಪ್ರಸಾದ್ ಅವರ ಈ ಒಂದು ಕಾರ್ಯಕ್ರಮದ ಕೇಂದ್ರಬಿಂದು. ಅವರು ಕರೀಂ ಖಾನ್ ಅವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾರೆ. ನಾವು ಯಾಕೆ ವಿದ್ಯಾರ್ಥಿಗಳನ್ನ ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ, ಈ ಶಾಲೆ ಒಳಗಡೆ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ಇಲ್ಲಿ ನೀವು ವಿದ್ಯಾರ್ಥಿಗಳಾಗಿದ್ದೀರಿ, ನಮ್ಮ ವಯಸ್ಸು ಮುಗೀತು, ನಾವ್ ಏನಾಗ್ತೀವಿ ಏನೋ ಗೊತ್ತಿಲ್ಲ, ನಾವು ಇಷ್ಟ ಸಾಧನೆ ಮಾಡಿದೀವಿ ಅಷ್ಟೇ, ಇದು ಮುಂದೆ ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಆದ್ರೆ ಭವಿಷ್ಯದಲ್ಲಿ ನೀವು ಮಾಡುವಷ್ಟು ಬಹಳಷ್ಟು ಕೆಲಸ ಇದೆ. ನೀವು ಈ ವಿದ್ಯಾರ್ಥಿಗಳು ದೇಶದ ಆಳುವಂತವರಾಗ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಎಲ್ಲ ನಿಮ್ ಕೈಲಿದೆ. ಇಂಥ ಸಂದರ್ಭದಲ್ಲಿ ನೀವು ಎಸ್.ಕೆ. ಕರೀಂ ಖಾನ್ ರವರ ಬಗ್ಗೆ, ಅವ್ರಿಗೂ ಸೇರಿದಂತೆ, ಎಸ್.ಕೆ. ಕರೀಂ ಖಾನ್ಗೆ ಸೇರಿದಂತೆ ನಮ್ಮ ರಶೀದಿ ಪ್ರಸಾದ್ ಅವರಿದ್ದಾರೆ, ಮತ್ತೆ ಅನೇಕ ಸಕಲೇಶಪುರದ ಸಾಹಿತಿಗಳಿದ್ದಾರೆ. ಅವ್ರ ಬಗ್ಗೆ ನೀವು ಸ್ವಲ್ಪ ಅವ್ರ ಬಗ್ಗೆ ತಿಳ್ಕೋಬೇಕು ಅಂತ, ತಿಳ್ಕೊಂಡು ಸಮಾಜಕ್ಕೆ ಕೊಡುವಂತ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ, ನಾವು ವಿದ್ಯಾರ್ಥಿಗಳ ಜೊತೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಂದೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಮುಖಾಂತರ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ, ಈ ಜಗತ್ತಲ್ಲಿ ಎಷ್ಟೋ ಶ್ರೀಮಂತರು ಹುಟ್ಟುತ್ತಾರೆ, ರಾಜ ಮಹಾರಾಜರು ಹುಟ್ಟುತ್ತಾರೆ, ಆದ್ರೆ ಅವರ ಹೆಸರುಗಳು ಎಲ್ಲೂ ಕೂಡ ಶಾಶ್ವತ ಆಗಿರೋದಿಲ್ಲ. 106 ವರ್ಷಗಳ ಕಾಲ ಸಕಲೇಶಪುರದಲ್ಲಿ ಹುಟ್ಟಿ ಹುಟ್ಟಿ ಬೆಳೆದು ಇಲ್ಲಿಯ ಸಂಸ್ಕೃತಿ ಜೊತೆ, ಕಲೆ ಜೊತೆ, ಜನಪದ ಜೊತೆ ಅವರು ತೀರೋಗಿದ್ದಾರೆ. ಆದ್ರೆ ಇವತ್ತು 106 ವರ್ಷಗಳಾದ್ರೂ ಕೂಡ ನಾವು ಅವರನ್ನು ನೆನಪಿಸ್ಕೊತಾ ಇದ್ದೀವಿ.
ಆದ್ರೆ ಇಲ್ಲಿ ಸಕಲೇಶಪುರದಲ್ಲಿ ಬಹಳಷ್ಟು ಶ್ರೀಮಂತರು ಇರ್ಬೋದು, ಅಥವಾ ಬೇರೆ ಬೇರೆ ರಾಜಕಾರಣ ಮಾಡಿದವರು ಇರ್ಬೋದು, ಅಥವಾ ಬೇರೆ ಬೇರೆ ಕೆಲಸ ಮಾಡಿದವರು ಇರ್ಬೋದು. ಆದ್ರೆ ಅವರನ್ನ ಯಾರು ನಾವು ಸ್ಮರಣೆ ಮಾಡ್ಕೋತಾ ಇಲ್ಲ, ಇವರನ್ನೇ ಮಾಡ್ಕೋತೀವಿ. ಯಾಕೆ ಅಂತ ಹೇಳಿದ್ರೆ ಈ ನಮ್ಮ ಕಲೆ, ಸಂಸ್ಕೃತಿ, ಸಾಹಿತ್ಯ ಇದೆ, ಅದು ಮುಖ್ಯ. ಸಂಸ್ಕೃತಿ ಅಂದ್ರೆ ಯಾರು ಕೂಡ ಬದುಕೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲಸ ಮಾಡ್ತಾರೆ ಅವರು ನಾವು ಸ್ಮರಣೆ ಮಾಡ್ಕೋಬೇಕು. ಇವತ್ತು ನಾವು ಕನ್ನಡ ಭಾಷೆ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದು ಸುಮ್ಮನೆ ಒಂದು ಎಲ್ಲೋ ಒಂದ್ ಕಡೆ ಹುಟ್ಟಿ ಬಂದಂತ ಭಾಷೆ ಅಲ್ಲ, ಅದಕ್ಕೂ ಬಹಳಷ್ಟು ಒಂದು ದೊಡ್ಡ ಇತಿಹಾಸ ಇದೆ. ಅದನ್ನ ಉಳಿಸಿದ್ದಾರೆ, ಬೆಳೆಸಿದ್ದಾರೆ, ಇಲ್ಲಿ ತನಕ ತಗೊಂಡ್ಬಂದಿದ್ದಾರೆ. ಅದೇ ರೀತಿ ಎಸ್.ಎ. ಕರೀಂ ಖಾನ್ ಅವರು ಕೂಡ ಈ ಭಾಷೆಗೆ ಸಂಬಂಧಪಟ್ಟಂತೆ, ಅದಕ್ಕೂ ಹೆಚ್ಚಾಗಿ ಈ ಊರನ್ನ ಸಕಲೇಶಪ್ಪ ಅಂತ ಹೇಳಿದ್ರೆ ಎಸ್.ಎ. ಕರೀಂ ಖಾನ್ ಅಂತ ಹೇಳ್ತಾರೆ. ಹಾಗಾಗಿ ಈ ಊರನ್ನ, ಈ ಊರಿನ ಸೊಗಡನ್ನ, ಈ ಊರಿನ ಕೀರ್ತಿಯನ್ನ ಹೆಚ್ಚಿಸಿದಂತ ವ್ಯಕ್ತಿಗಳು ಇವರನ್ನು ನಾವು ಸ್ಮರಣೆ ಮಾಡಬೇಕು. ಅದಕ್ಕಾಗಿ ನೀವು ಸಾಕಷ್ಟು ಎಷ್ಟು ಜನ ವಿದ್ಯಾರ್ಥಿಗಳಿದ್ದೀರಿ, ನೀವು ಈ ಊರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ವಿಶೇಷವಾದ ಲೇಖನಗಳನ್ನ ಬರೆಯಿರಿ. ಅವರು ಬಹಳಷ್ಟು ಹಾಡುಗಳನ್ನ ಹಾಡಿದ್ದಾರೆ, ಅದನ್ನ ನೀವು ಕೂಡ ಹಾಡೋದಕ್ಕೂ ಕೂಡ ಪ್ರಯತ್ನ ಪಡಿ. ಅದರ ಜೊತೆಗೆ ಶಿಕ್ಷಕರು ನಿಮ್ಮಲ್ಲಿ ಕೂಡ ನಾನು ಮನವಿ ಮಾಡ್ಕೊಂಡು ಹೇಳ್ತಾ ಅಂತ ಹೇಳಿದ್ರೆ, ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ. ನಮಗೂ ಕೂಡ, ನಾವು ಇಲ್ಲೇ ಓದಿದ್ದು, ನಾನು ಇದೇ ಸ್ಕೂಲಲ್ಲಿ ಓದಿ ಇಲ್ಲೇ ವಿದ್ಯಾರ್ಥಿಗಳ ನಾನು ಕೂಡ, ಆದ್ರೆ ನಮ್ಗೆ ಯಾರು ಕೂಡ ಅವ್ರ ಬಗ್ಗೆ ಯಾರು ಹೇಳ್ಕೊಳ್ಳಿಲ್ಲ.
ಕಾರ್ಯಕ್ರಮವನ್ನ ಪ್ರಾಂಶುಪಾಲರಾದ ವಿಪಿ ರಮೇಶ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನದ ಪ್ರಮುಖರಾದ ಅರ್ಚನಾ ಜೈನ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಯೋಗೇಶ್, ಎಸ್ಟಿ ಆದರ್ಶ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಬಿ ಮಂಜುನಾಥ್, ಚೇತನ್, ಅಕ್ಬರ್ ಜುನೈದ್, ಪುರಸಭೆ ನಾಮಿನಿ ಸದಸ್ಯ ಬಿಲ್ಕಣಿ ರಾಣಿ, ಸಾಯಿಬಾಬಾ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.